ಬಗ್ಗಿ ಬಗ್ಗಿ ಅಭ್ಯಾಸ ಆಗ್ಬಿಟ್ಟದೆ ಎದ್ದು ಏನು
ಯಾಕಪ್ಪ?
ಎಲ್ಲರೂ ಬಗ್ಗಿ ಬಗ್ಗಿ ಮುದ್ದೆ ಕಟ್ಟಕ್ಕಾಗ್ಲಿ ನೋಡಿ ಎಷ್ಟು ಬೆಣ್ಣೆ ಥರ ಬರ್ತಾ ಇದೆ ಮುದ್ದೆ. ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಾರೆ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾನು ಬಂದಿದ್ದೀನಿ ಚಾಮರಾಜನಗರ ಜಿಲ್ಲೆಯಲ್ಲಿರುವಂತಹ ಚಿಕ್ಕಲ್ಲೂರು ಅಂತ ಒಂದು ಐತಿಹಾಸಿಕವಾದಂಥ ಪುರಾಣ ಪ್ರಸಿದ್ಧವಾದಂಥ ಒಂದು ಭಕ್ತಿ ಪ್ರಧಾನವಾದಂಥ ಸಿದ್ದಪ್ಪಾಜಿ ನೆಲೆಗೊಂಡಿರುವಂಥ ಒಂದು ಕ್ಷೇತ್ರ ಇದು ಚಿಕ್ಕಲ್ಲೂರು. ಈ ಚಿಕ್ಕಲ್ಲೂರಲ್ಲಿ ಐದು ದಿನ ತುಂಬ ವಿಜೃಂಭಣೆ ಅಂತ ಪ್ರತಿ ಒಂದು ವರ್ಷಕ್ಕೂ ನಡೆಯುತ್ತದೆ. ಜನವರಿಯೇ ಪ್ರಾರಂಭ ಆಗುತ್ತೆ. ಇಲ್ಲಿ ವಿಶೇಷತೆ ಏನಂತಂದ್ರೆ, ಇಲ್ಲಿ ನಾನು ನಾಲ್ಕನೇ ದಿನ ಬಂದಿದ್ದೀನಿ. ನಾಲ್ಕನೇ ದಿನ ಇಲ್ಲಿ ಮುಲ್ಲಿ ಈ ದಿನ ಬರುವಂತ ಯಾರೇ ಬಂದರೂ ಕೂಡ ಇಲ್ಲಿ ಪಂಕ್ತಿ ಸೇವೆಯಲ್ಲಿ ಯಾರಿಗೆ ಬಂದರೂ ಕೂಡ ಫ್ರೀಯಾಗಿ ಊಟವನ್ನು ಕೊಡ್ತಾರೆ. ಇಲ್ಲಿ ಏನು ಊಟ ಅಂತಂದ್ರೆ ಒಂದು ನಾನ್ ವೆಜ್ ಊಟ. ಇಲ್ಲಿ ನಾನ್ ವೆಜ್ ಊಟ ಅಂತಂದ್ರೆ ಎಲ್ಲರೂ ಊಟ ಮಾಡ್ಬೋದು. ನಿಮಗೆ ನಾನ್ ವೆಜ್ ಊಟ ಯಾರಾದ್ರೂ ಕೊಡ್ತಾರೆ ಅಂತ ಒಂದು ಪ್ರಸಿದ್ಧವಾದಂತ ಸ್ಥಳಕ್ಕೆ ಬಂದಿದ್ದೀನಿ ನಾನು. ಇಲ್ಲಿ ಏನು ಇದೆ, ಇದ್ರ ಮಹಿಮೆಯನ್ನ ತಿಳಿಸೋಣ ಬನ್ನಿ. ನಮಸ್ತೆ, ಯಾವ ಊರವ್ರು ನೀವು?
ನಾವು ಕಾವೇರಿಪುರ.
ಕಾವೇರಿ ತಲಕಾಡವರು.
ಕಾವೇರಿಪುರ ತಲಕಾಡ್ ಪಕ್ಕ.
ಎಷ್ಟು ವರ್ಷದಿಂದ ಬರ್ತಿದ್ದೀರಮ್ಮ ಇಲ್ಲಿ?
ನಾವ್ ಬರ್ತಾ ಇದೀವಿ ಮೂವತ್ತು ವರ್ಷ ನಲವತ್ತು ವರ್ಷದಿಂದನೂ ಬರ್ತಾ ನಲವತ್ತು ವರ್ಷದಿಂದನೂ ಬರ್ತಾ ಇದೀವಿ.
ನಲವತ್ತು ವರ್ಷದಿಂದ ಇಲ್ಲೇ ಬರ್ತಾ ಇದ್ದೀರಾ?
ಚಿಕ್ಕ ಮಕ್ಕಳಿಂದ ಕರ್ಕೊಂಡು ಫ್ಯಾಮಿಲಿ ಎಲ್ಲ ಫುಲ್ ಬರ್ತೀವಿ.
ಹಾ ಹಾ
ಬಂದ್ಬಿಟ್ಟು ಫಸ್ಟ್ ಸ್ನಾನ ಮಾಡಿ ಮಾಡ್ತೀವಿ, ಆಮೇಲೆ ಪೂಜೆ ಮಾಡಿಸ್ತೀವಿ.
ಹಾ ಹಾ ಹ್ಮ್
ಪೂಜೆ ಆಯ್ತು ಅಂದ್ರೆ ಬಂದ್ಬಿಟ್ಟು ಇಲ್ಲಿ ಹೊಲ ಎಲ್ಲ ಪೂಜೆ ಮಾಡಿ ಅಡ್ಗ ಮಾಡ್ತೀವಿ.
ಹಾ ಹಾ ಹ್ಮ್
ಮಟನ್ನು ಚಿಕನ್ನು ಎಲ್ಲ ಮಾಡ್ತೀವಿ.
ಇವತ್ತೇನು ಚಿಕನ್ ಮಾಡಿದಿರಾ ಮಟನ್?
ಮಟನ್ ಚಿಕನ್ ಎರಡು ಮಾಡೀವಿ.
ವಾವ್, ಸೂಪರ್.
ಎರಡು ಮಾಡೀವಿ.
ಹಾ ಹಾ
ಅದು ಊಟ ಮಾಡದೇ ಇದ್ದವ್ರಿಗೆ ಅದು, ಇದು ಊಟ ಮಾಡದೇ ಇದ್ದವ್ರಿಗೆ ಇದು.
ಹಾ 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 ನಾ ಚಿಕನ್ ಅಂದ್ರೆ ನಾಟಿ ಕೋಳಿನಾ?
ಸಪ್ರೇಟ್ ಸಪ್ರೇಟ್ ಮಾಡ್ಸೀವಿ. ನಾಟಿ ಕೋಳಿ.
ನೀವೇ ಸಾಕಿರೋ ಕೋಳಿ?
ನಾವೇ ಸಾಕಿರೋ ನಾವೇ ಸಾಕಿರೋದು, ತಂದು ಮಾಡೋದು, ಅರ್ಕ ಮಾಡ್ಕೊಂಡು ದೇವ್ರಗ ಒಳ್ಳೇದಾದ್ರ ನಮ್ಗ ಮುಂದ ಮಕ್ಕಳ ಮರಿಗೆ ಒಳ್ಳೇದಾಗ್ಲಿ ಅಂತ ಮನೇಲಿ ದೇವ್ರ ಹೆಸರು ಹೇಳಿ ಬುಟ್ಟಿರೋ ಕೋ ಅಂತ ಕೋಳಿ ತಂದು ಇಲ್ಲಿ ಕೂದು ಮಾಡ್ತೀವಿ.
ಸೂಪರ್. ಹಂಗಾದ್ರೆ ಅದು ಹಾ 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 ಹ್ಮ್ ಹ್ಮ್ ಹಾ ಹಾ ಹ್ಮ್ ವರ್ಷ ವರ್ಷ ಹಂಗೆ ಮಾಡ್ತೀವಿ?
ವರ್ಷ ವರ್ಷ ಹಂಗೆ ಮಾಡ್ತೀವಿ.
ಅಡಿಗೆ ಮಾಡಾದ್ಮೇಲೆ ಏನ್ ಮಾಡ್ತೀರಾ ಅಜ್ಜಿ?
ಅಡುಗೆ ಮಾಡಾದ್ಮೇಲೆ ದೇವ್ರ ಗುಡ್ರು ಕರಿಸ್ತೀವಿ, ಬೆತ್ತ ಜೋಳ್ಗ ಎಲ್ಲ ಇಡಿಸ್ತೀವಿ, ಎಲ್ಲ ಹಾಕ್ತಿವಿ.
ಹ್ಮ್. ಹಾ ಹಾ. ಹಾ
ಅಲ್ಗ ಎಲ್ಲ ಮಾಡಿರೋದೆಲ್ಲ ಇಕ್ತಿವಿ, ಎಡೆ ಇಕ್ತಿವಿ.
ಎಡೆ ಇಕ್ತೀರಾ?
ಉಪ್ಪು ಸಮೇತವಾಗಿ ಎಡೆ ಇಕ್ಬೇಕು.
ಹಾ ಹಾ
ಕಾಯಿ ಹಣ್ಣು ಎಲ್ಲ ಹಾಕಿ ಎಲ್ಲ ಮುರಿದು ದೇವ್ರ ಗುಡ್ರುಗಳೆಲ್ಲ ಪೂಜೆ ಮಾಡಿ ಎಲ್ಲ ಆದ್ಮೇಲೆ ತೀರ್ಥ ಕೊಟ್ಟು ಪ್ರಸಾದ ಕೊಟ್ಟು ಅದು ಮುಗಿದು ತೀರಿದ ಮೇಲೆ ಎಲ್ಲಾರ್ನು ಒಟ್ಟು ಕೂರಿಸ್ಬಿಟ್ಟು ದೇವ್ರ ಗುಡ್ರಿಗೆಲ್ಲ ಫಸ್ಟ್ ಪ್ರಸಾದ ಕೊಟ್ಬಿಟ್ಟು ಅವ್ರು ಊಟ ಮಾಡಿದ ನಂತರ ನಮ್ಮ ಮಕ್ಕಳಿಗ ಫ್ಯಾಮಿಲಿಗಳ್ಗ ಕೊಟ್ಟು ಇನ್ನು ಮತ್ತೆ ಅಕ್ಕ ಪಕ್ಕದವ್ರು ಯಾರು ಬರ್ತಾರ ಅವರೆಲ್ಲ ಕರೆದ್ಬಿಟ್ಟು ನಾವು ಅನ್ನದಾನ.
ಹ್ಮ್ ಹ್ಮ್ ಹಾ. ಬರೀ ನೀವು ಒಬ್ಬರೇ ಊಟ ಮಾಡೋದಲ್ಲ, ಅಕ್ಕಪಕ್ಕದಲ್ಲಿ ಯಾರೇ ಬಂದ್ರು ಕೂಡ ಅಂದ್ರೆ ಈ ಜಾಗದ ಮಹಿಮೆ ಅಮ್ಮ ಹಂಗಾದ್ರೆ.
ಯಾರೇ ಬಂದ್ರು ನಾವ್ ಇಲ್ಲ ಅನ್ನಂಗಿಲ್ಲ. ಯಾರೇ ಬಂದ್ರು ಇಲ್ಲ ಅನ್ನಂಗಿಲ್ಲ.
ಇಲ್ಲಿ ಹೇಳ್ತಾರೆ ತುಂಬಾ ಜನ, ಇಲ್ಲಿ ಚಿಕ್ಕಲ್ಲೂರು ಬಂದ್ರೆ ಎಲ್ಲಾರು ಹೋಗಿ ಕೂತ್ಕೊಂಡು ಊಟ ಮಾಡಿದ್ರೆ ಯಾರು ಇಲ್ಲ ಅನ್ನೋದು ಹೌದಾ?
ಅಂತ ಅಂತೂ ಆ ಜಾತಿ ಈ ಜಾತಿ ಅಂತ ಭೇದ ಭಾವನೆ ಮಾಡ ಯಾರೇ ಬಂದ್ರು ಊಟ ಕೊಡ್ಲೇಬೇಕು.
ಮಂಟೇಸ್ವಾಮಿ ಸಿದ್ದಪ್ಪಾಜಿಗೆ ಜಾತಿನೇ ಇಲ್ಲ. ಊಟ ಊಟ ಕೊಡೋದೆ
ಕೊಟ್ಟು ಅವ್ರಿಗೆಲ್ಲ ಊಟ ಮಾಡಿಸಿ ಕಳಿಸ್ಬಿಟ್ಟು ನಾವು ಊಟ ಮಾಡಿ ಇವತ್ತೆಲ್ಲ ಇದ್ದು ನಾಳೆ ಇವತ್ ರಾತ್ರಿ ಊಟ ಮುಗಿಸಿ ದೇವ್ರ ಉತ್ಸವ ಮುಗಿಸಿ ಮತ್ತೆ ಬೆಳಗ್ಗೆ ಹೋಗೋದು.
ಅಮ್ಮ ಎಲ್ ಮಲಿಕತ್ತೀರಾ?
ನಾವು ಇಲ್ಲೇ ಮಲಗೋದು.
ಓ, ಎಲ್ಲ ಇಲ್ಲೇ, ಎಲ್ಲ ಇಲ್ಲೇ ಇರೋದು.
ಎಲ್ಲ ಫ್ಯಾಮಿಲಿ ಎಲ್ಲ ದೇವಸ್ಥಾನ ತಮ್ ಜಾಗ ಇರಲ್ಲ, ಅದರಿಂದ ಸಪರೇಟ್ ಆಗಿ ನಾವು ಇಲ್ಲೇ
ಇಲ್ಲೇ ಇದ್ ಬಿಡ್ತೀರಾ? ಫ್ಯಾಮಿಲಿ ಎಲ್ಲ ಇಲ್ಲೇ ಇರ್ತೀರಾ? ಎಷ್ಟ್ ದಿನ ಆಯ್ತಮ್ಮ ಬಂದು ನೀವು?
ನಾವು ಬಂದು ಮೂರ್ ದಿನ ಆಯ್ತಪ್ಪ ಇವತ್ತು.
ಮೂರ್ ದಿನ.
ನಾಲ್ಕ್ ದಿನ.
ಎಲ್ಲಾರು ಖುಷಿಯಾಗಿದ್ದಾರೆ? ನಾಲ್ಕು ದಿನ ಮನೆಗಿಂತ ಇದೇ ಚೆನ್ನಾಗಿದೆ.
ಖುಷಿ. ಮನೆಗಿಂತ ಅಂದ್ರೆ ಖುಷಿಗೆ ತಾನಪ್ಪ ಬರೋದು.
ಹೌದು, ಬದುಕದೆಲ್ಲ ಅದಕ್ಕೋಸ್ಕರ.
ಈಗ ಮಕ್ಕಳನ್ನೆಲ್ಲ ಕರ್ಕೊಂಡು ಫ್ಯಾಮಿಲಿ ಎಲ್ಲ ಕರ್ಕೊಂಡು ಮನೇಲಿ ಇಷ್ಟು ಸಂತೋಷವಾಗಿರಕದ್ದ. ಅವ್ರೊಂದ್ ಕಡೆ ಹೋಯ್ತಾರ, ಇವ್ರೊಂದ್ ಕಡೆ ಹೋಯ್ತಾರ, ನಾವೊಂದ್ ಕಡೆ ಹೋಯ್ತೀವಿ. ಆದ್ರಿಂದ ಎಲ್ಲಾರ್ನು ಜೊತೆಲ್ ಕರ್ಕ ಬಂದು ಎಲ್ಲ ಮಕ್ಳು ಅಂತಗ್ರು ಮರಿ ಅಂತರು ಎಲ್ಲಾರ್ನು ಕರ್ಕ ಬಂದು ಮಾಡಿ ಅಚ್ಚುಕಟ್ಟಾಗಿ ಕಳಿಸ್ತೀವಿ.
ಆಯ್ತಮ್ಮ, ಒಳ್ಳೇದಾಗ್ಲಿ.
ನನ್ ತಂಗ ತಂಗ ಮಕ್ಳು ಇವ್ರೆಲ್ಲ ಇವ್ರೆಲ್ಲ ಸೊಸಿದಿರು.
ನೀವು ಅಡಿಗೆ ಮಾಡಿ ಇಕ್ತಾ ಇದ್ದೀರಿ, ನಿಮ್ಗೆ ಎಷ್ಟು ಖುಷಿ ಆಗುತ್ತೆ?
ಮಕ್ಳೆಲ್ಲ ಊಟ ಮಾಡ್ಲಿ ಸಂತೋಷವಾಗಿ, ಅಕ್ಕಪಕ್ಕದವ್ರೆಲ್ಲ ಊಟ ಮಾಡ್ಲಿ ಅನ್ನೋದೊಂದ್ ಖುಷಿ.
ಅದೇ ನಿಮ್ ಖುಷಿ ನಾವು ಮಾಡಕ್ಕಿಂತ ಇನ್ನೊಬ್ರಿಗೆ
ಅದೇ ಖುಷಿ. ಇನ್ನೊಬ್ರಿಗೆ ಕೊಡೋದೇ ಖುಷಿ.
ಹಾ, ಒಳ್ಳೇದಮ್ಮ, ಚಿಕನ್ ಕೊಟ್ಟಿದ್ದಾರೆ, ಈರುಳ್ಳಿ ಮತ್ತೆ ನಿಂಬೆಹಣ್ಣು, ರೈಸು, ಮಟನು ಐದಾರು ಪೀಸ್ ಕೊಟ್ಟಿದ್ದಾರೆ, ಮತ್ತು ಬೋಟಿ.
ಅಷ್ಟೇ.
ಇದು ಬಂದು ನೋಡಿ, ಇದು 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 ವಿಶೇಷ ಅಂದರೆ ಎಡೆಗೆ ದೇವ್ರಿಗೆ ಎಡೆ ಇಕ್ತಾರೆ, ಅದರಲ್ಲಿ ಪ್ರಸಾದ ಸಿಗೋದು ಅಂದರೆ ತುಂಬ ರೇರು, ತುಂಬ ಜನಕ್ಕೆ ಸಿಗಲ್ಲ. ಆ ಪ್ರಸಾದವನ್ನು ಕೂಡ ನಮಗೆ ಕೊಟ್ಟಿದ್ದಾರೆ. ಎಷ್ಟು ಒಳ್ಳೆಯ ಜನ ಇದ್ದಾರೆ. ಮುದ್ದೆ ನಮ್ಮ ದೇಶದ ಶಕ್ತಿ ಅಂದರೆ ಮುದ್ದೆ. ಮುದ್ದೆ, ಬೋಟಿ, ಚಿಕನ್, ಮಟನ್ ಅಂದರೆ ಇಲ್ಲಿ ತುಂಬ ಫೇಮಸ್ಸು. ಅದನ್ನು ಕೊಟ್ಟಿದ್ದಾರೆ. ಟೇಸ್ಟ್ ಹೇಗಿದೆ ನೋಡೋಣ ಬನ್ನಿ. ನಮಸ್ತೆ.
ನಮಸ್ತೆ ಸರ್.
ಸರ್, ತಮ್ಮ ಹೆಸರು?
ವಿಜಯ್ ಕುಮಾರ್ ಬಿಟ್ಟು ಸರ್.
ವಿಜಯ್ ಕುಮಾರ್, ಯಾವ ಊರಿಂದ ಬಂದಿದ್ದೀರಾ ಸರ್?
ನಾವು ಚನ್ನಪಟ್ಟಣ ತಾಲೂಕಿಂದ ಬಂದಿದ್ದೀವಿ ಸರ್, ಬಾಣಗಳಿ ಅಂದ್ಬಿಟ್ಟು.
ಚನ್ನಪಟ್ಟಣ ತಾಲೂಕು ಬಾಣಗಳಿ.
ಬಾಣಗಳಿ.
ಏನ್ ಕೆಲಸ ಮಾಡ್ತೀರಾ ಸರ್ ತಾವು?
ಸರ್, ನಾವು ಇದೇ ಗುಡ್ಡ ಪೂಜೆ ಮಾಡೋದು, ದೇವಸ್ಥಾನ ಇದೆ ನಮ್ದು.
ಇದೇ ಇದೇ ಪರಂಪರೆ,
ಇದೇ ಪರಂಪರೆಯಲ್ಲಿ ಇದ್ದೇವೆ ಸರ್ ನಾವು.
ಹಾ ಹಾ. ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್ ನೀವು?
ಸಾವ್ ನಾವು ಸುಮಾರು ಒಂದು ಮೂವತ್ತು ವರ್ಷದಿಂದ ಬರ್ತಾ ಇದ್ದೀನಿ ಸರ್.
ಮೂವತ್ತು ವರ್ಷದಿಂದ ನೀವು ಚಿಕ್ಕ ಹುಡುಗ ನೀವು ಏನ್ ಕೆಲಸ ಮಾಡ್ತೀರಾ ಸರ್?
ಚಿಕ್ಕ ಹುಡುಗ ಆಗಿದ್ದಂಗೆ ಬರ್ತಾ ಇದ್ದೀನಿ. ಸರ್, ನಾವು ಮಾಮೂಲಿ ಪೂಜೆ ಇದೆ, ದೇವಸ್ಥಾನ ಇದೆ, ಮಠ ಇದೆ.
ಓ, ನಿಮ್ದು ಒಂದು ಮಠ ಇದೆ?
ಹೌದು ಸರ್.
ಮಠ ನೋಡ್ಕೊಳ್ಳೋದು ನೀವೇನೆ?
ಹೌದು ಸರ್, ನಾವೇ.
ಅಲ್ಲೂ ಇದೇ ತರದ ಎಲ್ಲ
ಎಲ್ಲ ಕಾರ್ಯಕ್ರಮಗಳು ಆಗುತ್ತೆ.
ಅಲ್ಲೂ ಆಗುತ್ತೆ
ಎಲ್ಲ ಕಾರ್ಯಕ್ರಮ. ಯಾವುದೇ ತರದ ಜನ ಬಂದ್ರು ಇಲ್ಲಿ ಪಂಕ್ತಿ ಸೇವೆ ಅಂತ ಹೇಳಿ ಆಗುತ್ತೆ.
ಅಂದ್ರೆ ಯಾವುದೇ ತರ ಅಂತಂದ್ರೆ ನೀವು ಬಂದಿರೋರು ಬಿಟ್ಟು ಬೇರೆ ಹೊರಗಡೆ ಬಂದ್ರು ಊಟ ಕೊಡ್ತಾರೆ.
ಬೇರೆಯವರೆಲ್ಲ ಕೊಡ್ತಾರೆ ಸರ್.
ಹಾ ಹಾ. ಇದು ಎಷ್ಟು ವರ್ಷದಿಂದ ನಡೀತಿದೆ ಸರ್?
ಸರ್, ಇದು ಸುಮಾರು ಒಂದು ಹದಿನಾರನೇ ಶತಮಾನದಿಂದ ಬಂದಂತದ್ದು ಇದು.
ಹದಿನಾರನೇ ಶತಮಾನದಿಂದ ನಡ್ಕೊ ಬಂದಿರೋದನ್ನ ಇದ್ದಕ್ಕಿದ್ದಂಗೆ ಚೇಂಜ್ ಮಾಡಕ್ ಆಗಲ್ಲ.
ನಡ್ಕೊ ಬಂದದ್ದು. ಹಿಂದೆ ಎಲ್ಲ ಗಾಡಿಲಿ ಬರ್ತಾ ಇದ್ರಂತೆ.
ಹಾ, ಗಾಡಿ ಕಟ್ಕೊಂಡು.
ಹೌದು, ಈಗೆಲ್ಲ ಈಗ ಹಾ, ಈಗ ಎಲ್ಲ ಮಾಮೂಲಿ ಟೆಂಪೋ, ಆಟೋ ಇವೆಲ್ಲ ಮಾಡ್ಕೊಂಡು ಬಂದ್ ಮಾಡ್ತಾರೆ ಸರ್.
ವೆಹಿಕಲ್ ವ್ಯವಸ್ಥೆ ಚೆನ್ನಾಗಿದೆ. ಈಗ ಸಿದ್ದಪ್ಪಾಜಿ ಅವ್ರಿಗೆ ಇದು ನಾನ್ ವೆಜ್ ಪ್ರಿಯ.
ನಾನ್ ವೆಜ್ ಅಂದ್ರೆ ಸಿದ್ದಪ್ಪಾಜಿಗೆ ಆಗಲ್ಲ ಸರ್.
ಹಾ.
ಅಂದ್ರೆ ನೀಲಗಾರರಿಗೆ ಇದು.
ಓ, ನೀಲ್ಗಾರರು ಇದು.
ನೀಲಗಾರರಿಗೆ. ಈಗ ನಾವು ನೀಲಗಾರರು.
ಹಾ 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 ಹಾ
ಸಿದ್ದಪ್ಪಾಜಿ ಅವರ ಹೆಸರೆತ್ತಿ ಸಿದ್ದಪ್ಪಾಜಿ ಅವರ ಹೆಸರೆತ್ತಿ ಮಾಡುವಂತಹದ್ದು ಇದು ಪಂಥ ಸೇವೆ.
ಹಾ, ಹಾ.
ಅಂದ್ರೆ ಸಿದ್ದಪ್ಪಾಜಿಗೆ ಗುಡ್ಡನ್ ಬಿಡ್ತಾರೆ.
ಹಾ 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 ಹ್ಮ್.
ಒಂದು ಮನೆಯಲ್ಲಿ ಒಬ್ಬರಿಗೆ ಗುಡ್ಡನ್ ಬಿಡ್ತಾರೆ, ಹಿರಿಮಗನಿಗೆ ಅಂತೇಳಿ ಗುಡ್ಡನ್ ಬಿಡ್ತಾರೆ.
ಹಾ, ಹಾ. ಹಾ, ಹಾ, ಹಾ. ಹಾ.
ಅವ್ರ ತಲಾ ತಲಾಂತರಿಂದ ಒಬ್ಬರಿಂದ ಒಬ್ಬರಿಗೆ, ಒಬ್ಬರಿಂದ ಒಬ್ಬರಿಗೆ ನೀಲ್- ನಡ್ಕೊಂಡು ಬಂದಿರುವಂತ ಪದ್ಧತಿ ಇದು.
ನಡ್ಕೊ ಹಾ ಹಾ ಹಾ.
ಹೌದು.
ಅಂದ್ರೆ ನೀಲ್ಗಾರರೇ ಒಂದ್ ರೀತಿ ಸಿದ್ದಪ್ಪಾಜಿಗೆ ಒಂದ್ ರೀತಿ ಒಂದು ದೊಡ್ಡ ಶಕ್ತಿ.
ಶಕ್ತಿ ಸರ್. ಸರ್, ಈ ಕ್ಷೇತ್ರದ ಬಗ್ಗೆ ಹೇಳಬೇಕು ಅಂದ್ರೆ ಇದು ಚಿಕ್ಕಲ್ಲೂರು, ಆ, ಸಿದ್ದಪ್ಪಾಜಿ ಅವರು ಬಂದಾಗ ಚಿಕ್ಕಲ್ಲೂರು ಅಂತ ಆದದ್ದು.
ಅದಕ್ಕಿಂತ
ಅದಕ್ಕೆ ಮೊದಲೇ ಇದು ಚಿಕ್ಕಯ್ಯನ ದೊಡ್ಡಿ ಅಂತ ಇದ್ದದ್ದು.
ಚಿಕ್ಕಯ್ಯನ ದೊಡ್ಡಿ.
ಚಿಕ್ಕಯ್ಯನ ದೊಡ್ಡಿ.
ಹ್ಮ್.
ಆ, ಸಿದ್ದಪ್ಪಾಜಿ ಅವರು ಮಂಟೇಸ್ವಾಮಿ ಅವರು ಶಿಶು ಮಕ್ಕಳು ಪಡ್ಕೊಂಡು, ಸಿದ್ದಪ್ಪಾಜಿ ಅವರನ್ನ ಮಂಟೇಸ್ವಾಮಿ ಅವರು ಶಿಶು ಮಕ್ಕಳು ಪಡ್ಕೊಂಡು ಅವರು ಪಾವಾಡ ಮಾಡಿದ್ರು.
ಹಾ.
ಅಲ್ಲೂರಲ್ಲಿ ಪಾವಾಡ ಮಾಡಿಸಿದ್ರು. ಆಗ ಅವರು ಪಾವಾಡ ಗೆದ್ದು ಬರಬೇಕಾದ್ರೆ ಚಿಕ್ಕಲ್ಲೂರಲ್ಲಿ ನೆಲೆಯಾಗಬೇಕು ಅಂತೇಳಿ ಆ, ಸ್ವಾಮಿ ಅವರು ಹೇಳಿದಾಗ ಆ, ಮಂಟೇಸ್ವಾಮಿ ಅವರು ಅವರು ಚಿಕ್ಕಲ್ಲೂರಿಗೆ ಬಂದ ಬರ್ಲಾಗಿ ಇಲ್ಲೂ ರಸಸಿದ್ಧರು ಇದ್ರು ಒಂಬತ್ತು ಜನ ರಸಸಿದ್ಧರು ಸರ್, ಋಷಿ ಮುನಿಗಳು, ಋಷಿ ಮುನಿಗಳು ಹೌದು ಸರ್. ಅವರು ಬಂದು ಇಲ್ಲಿ ಅವರ ಹತ್ರ ಹೋರಾಟ ಮಾಡಿ ಪಾವಾಡ ಗೆದ್ದು ಸಿದ್ದಪ್ಪಾಜಿಯವರು ಅಲಗೂರಲ್ಲಿ ಹೇಗೆ ಒಂಬತ್ತು ಪಾವಾಡ ಗೆದ್ದರು, ಹಾಗೆ ಇಲ್ಲೂ ಸುಧಾ ಒಂಬತ್ತು ಪಾವಾಡಗಳನ್ನು ಗೆದ್ದಿ ಇಲ್ಲಿ ನೆಲೆಯಾದದ್ದು ಸರ್ ಸಿದ್ದಪ್ಪಾಜಿ. ಮೊದಲ ದಿನ ಮ್, ದೊಡ್ಡಮ್ಮ ತಾಯಿ ಸೇವೆ, ಚಂದ್ರಮಂಡಲ ಮೊದಲ ದಿನ ಆಗುವಂಥದ್ದು. ಒಂದಿನ ಬಿಡುವು ಆಗುತ್ತೆ. ಮತ್ತೆ ಇನ್ನು ಮೂರನೇ ದಿನಕ್ಕೆ ದೊಡ್ಡಮ್ಮ ತಾಯಿ ಸೇವೆ ಅಂತ ಆಗುತ್ತೆ. ನಾಲ್ಕನೇ ದಿನಕ್ಕೆ ಸಿದ್ದಪ್ಪಾಜಿ ಸೇವೆ, ಇದು ಪಂಥಿ ಸೇವೆ ಅಂತ. ಐದನೇ ದಿನಕ್ಕೆ ಮುತ್ತತ್ರಾಯನ ಸೇವೆ. ಈಗ ಎಲ್ಲ ಒಟ್ಟುಗೂಡಿ ಇಲ್ಲೆಲ್ಲ ಊಟ ಎಲ್ಲ ಮಾಡಿ ಪಂಥಿ ಸೇವೆ ಎಲ್ಲ ಮಾಡ್ತಾರೆ. ಇಲ್ಲಿ ಯಾವುದೇ ಥರದ ರೋಗ ರುಜಿನ ಎನ್ನುವಂಥದ್ದು ಇಲ್ಲಿವರೆಗೂ ಈಗ ಆಯಿತು, ಸಮಸ್ಯೆ ಈಗಾಗಿದೆ, ಈಗ ತೊಂದರೆ ಆಯಿತು ಅನ್ನುವಂಥದ್ದು ಏನೂ ಇಲ್ಲ. ಎಲ್ಲ ಒಟ್ಟುಗೂಡಿ ಮಾಡುವಂಥದ್ದು ಇಲ್ಲಿ ಸರ್. ಹ್ಮ್. ಯಾವುದೇ ಸಮಸ್ಯೆ ಇಲ್ಲ, ರೋಗ ರುಜಿನಗಳು ಕಳೆಯುತ್ತೆ ಅನ್ನುವಂಥ ನಂಬಿಕೆ, ಒಳ್ಳೆಯದಾಗುತ್ತೆ. ಚಳಿ ಎನ್ನುವಂಥದ್ದೇ ಆಗೋದಿಲ್ಲ ಸರ್ ಇಲ್ಲಿ. ಹೌದು ಸರ್. ನೈಟು ಸುಧಾ ಕೆಲವರಿಗೆ ಮನ್ಲಿಗೆ ಇರುತ್ತೆ, ಕೆಲವರು ಮನ್ಲಿಗೆ ಇರಲ್ಲ. ಎಲ್ಲ ಗುಡಿಸ್ಲೆ ಸರ್ ಇಲ್ಲಿ. ಯಾವುದೇ ಯಾವುದೇ ಒಂದು ರಾಜಕೀಯದವರಾಗಲಿ, ಯಾವುದೇ ಒಂದು ಶ್ರೀಮಂತಿಕೆ ಆಗಲಿ ಇಲ್ಲಿಲ್ಲ. ಯಾರೇ ಬಂದರೂ ಇಲ್ಲಿ ನೆಲದ ಮೇಲೆ ಮಲಗಬೇಕು, ಹೆಮ್ಮೆಯಿಂದನೇ ಆಗ್ತಾ ಇರುವಂತಹದ್ದು. ಹೌದು ಸರ್.
ಅದಕ್ಕೋಸ್ಕರ ಇಷ್ಟೊಂದು.
ಈಗ ಊರುಗಳಲ್ಲಿ ನಾವು ಬಿಡ್ಜಿನ ಇರ್ತೀವಿ ಅಂದ್ರೆ ಫುಲ್ ಚಳಿ ಇರುತ್ತೆ, ಫುಲ್ ಚಳಿ ಇರುತ್ತೆ. ಈಗ ಇಲ್ಲಿಗೆ ಬರ್ತೀನಿ ಅಂದ್ರೆ ಚಳಿ ಅನ್ನುವಂಥದ್ದೇ ಇಲ್ಲ. ಈಗ ಮೋಡ ಇದೆ ಅಲ್ಲ ಸರ್, ಈಗ ಮೋಡ ಇದೆ ಇಲ್ಲಿ. ಮೋಡ ಇದ್ರು ಸುಧಾ ನೋಡಿ ನಾನೇ ಬೆರ್ತಾ ಇದ್ದೀನಿ.
ನೋಡಿ, ಹೌದು.
ಹ್ಮ್ ಇಲ್ಲಿ ಬರ್ತು ಅಂದ್ರೆ ನಮ್ಗೆ ಊರ್ ಮಗಳಿಗೆ ಜ್ಞಾನನೇ ಇರಲ್ಲ. ಇದು ಐದು ದಿನ ಜಾತ್ರೆ ಮುಗಿಯುತ್ತೆ. ಜಾತ್ರೆ ಮುಗಿದ ಮೇಲೆ ನಮಗೆ ಆ ಕಡೆ ಜ್ಞಾನ ಆಗುತ್ತೆ. ಅಲ್ಲಿವರೆಗೂ ಇಲ್ಲಿ ಯಾವುದೇ ತರದ ಹೊ- ಹೊರಗಡೆ ಏನಾಗಿದೆ, ಮನೆ ಕಡೆ ಏನು, ಯಾವುದೇ ದಿಗಿಲಿಲ್ಲ ಸರ್ ನಮಗೆ.
ಖುಷಿಯಾಗಿರ್ತೀವಿ ಸರ್.
ಅಂದ್ರೆ ಇಲ್ಲೊಂದು ಮಹಿಮೆ ಇದೆ.
ಮಹಿಮೆ ಇದೆ ಸರ್.